Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಂಸದ ಡಾಕ್ಟರ್ ಕೆ ಸುಧಾಕರ್‌ಗೆ ಉಸ್ತುವಾರಿ ಸಚಿವ ಡಾ.M C ಸುಧಾಕರ ರೆಡ್ಡಿ ತಿರುಗೇಟು. ರಾತ್ರಿ ವೇಳೆಯ ರೆಸ್ಟಾರೆಂಟ್ ವ್ಯವಹಾರ ನನಗೆ ಗೊತ್ತಿಲ್ಲ. ಜಿಎಸ್ಟಿಯನ್ನು ಮೊದಲ ಬಾರಿ ಮಾಡಲು ಹೊರಟವರು ಕಾಂಗ್ರೆಸ್ಸಿನ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್. ಅದನ್ನು ಜಾರಿಗೆ ತಂದಿದ್ದು ಪ್ರಧಾನಿ ಮೋದಿ. ಆದರೆ ಒಂಬತ್ತು ವರ್ಷಗಳ ಅವಧಿಯಲ್ಲಿ ಶೇಕಡಾ ಇಪ್ಪತ್ತೆಂಟರಿಂದ ಶೇಕಡಾ ಹದಿನೆಂಟರಷ್ಟು ತೆರಿಗೆಯನ್ನು ವಿಧಿಸಿ ಜನರ ಚರ್ಮ ಸುಲಿದು ಹಣ ಸಂಗ್ರಹಿಸಿದ್ದಾರೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾ.M C ಸುಧಾಕರ್ ಟೀಕಿಸಿದರು. ತಾಲೂಕಿನ ಚಿಕ್ಕಮುನಿಮಂಗಲ ಎಸ್ಸಿ ಕಾಲೋನಿಯಲ್ಲಿ ಸಿಸಿ ರಸ್ತೆ, ಬಂಗಾರಪೇಟೆಯಿಂದ ಬಾಗೇಪಲ್ಲಿಗೆ ರಸ್ತೆ ಕಾಮಗಾರಿ ಕಾಮಗಾರಿ ಮತ್ತು ದಿಗೂರು ಸಂಪರ್ಕ ರಸ್ತೆ ಕಾಮಗಾರಿ ಮತ್ತು ಕೆ. ರಾಗುಟ್ಟಹಳ್ಳಿ ಎಸ್ಸಿ ಕಾಲೋನಿ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಗೋವಿನಗಡ್ಡೆ ಮುತ್ತಕದರನಹಳ್ಳಿ ರಸ್ತೆ ಕಾಮಗಾರಿ ಸೇರಿ ಒಟ್ಟು ಎಂಟು ಲಕ್ಷ ನಲವತ್ತೇಳು ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ಕೇಂದ್ರ ಸರ್ಕಾರವು ಎರಡು ಸಾವಿರ ಎರಡು ಸಾವಿರದ ಹದಿನಾರರಲ್ಲಿ ಜಿಎಸ್ಟಿಯನ್ನು ಜಾರಿ ಶೇಕಡಾ ಇಪ್ಪತ್ತೆಂಟು, ಶೇಕಡಾ ಹದಿನೆಂಟು, ಶೇಕಡಾ ಹನ್ನೆರಡರಷ್ಟು ತೆರಿಗೆ ವಿಧಿಸುವ ಮೂಲಕ ಜನಸಾಮಾನ್ಯರನ್ನು ಸುಲಿಗೆ ಮಾಡಿದ್ದು, ಒಂಬತ್ತು ವರ್ಷಗಳಿಂದ ಮಾಡಿದ್ದ ಸುಲಿಗೆಗೆ ಉತ್ತರವಾಗಿ ಮುಂದಿನ ದಿನಗಳಲ್ಲಿ ಜನರೇ ಕೇಂದ್ರ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ನುಡಿದರು. ಕೇಂದ್ರ ಸರ್ಕಾರ ಜಿಎಸ್ಟಿ ಕಡಿಮೆ ಮಾಡಿ ರಾಜ್ಯ ಸರ್ಕಾರಗಳಿಗೆ ಬರುತ್ತಿದ್ದ ಆದಾಯ ಕಡಿಮೆಯಾಗಲು ಕಾರಣವಾಗಿದ್ದು, ಇದರಿಂದ ಅಭಿವೃದ್ಧಿಗೆ ತೊಡಕಾಗುತ್ತದೆ. ಆದರೆ ಕೇಂದ್ರ ಸರ್ಕಾರ ಸೆಸ್ ಮೂಲಕ ತನ್ನ ಪಾಲಿಗೆ ಬರಬೇಕಾದ ಹಣ ವಸೂಲಿ ಮಾಡಿಕೊಳ್ಳುತ್ತಿದೆ ಎಂದು ಆರೋಪಿಸಿದರು. ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ ಒಂದು ಎಕರೆಯಲ್ಲಿ ಇನ್ನೂರ ಐವತ್ತು ಮಾವಿನ ಗಿಡಗಳನ್ನು ನೆಟ್ಟು ಒಂದು ಮಾವಿನ ಗಿಡಕ್ಕೆ ಇಪ್ಪತ್ತೈದು ಸಾವಿರ ಹಣ ಕೆಐಡಿಬಿಯಿಂದ ಪಡೆದವರು ಅವರ ಸಹಚರರೇ ಹೊರತು ನಾವಲ್ಲ. ಕೈಗಾರಿಕಾ ಪ್ರದೇಶದ ಅಧಿಸೂಚನೆಯಾದ ಮೇಲೆ ಕೆಲ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಅವರ ಕಣ್ಣು ಕೆಳಗೆ ನಡೆದಿರುವ ಅವ್ಯವಹಾರವಾಗಿದ್ದು, ಅದನ್ನು ಅವರು ಮಾತನಾಡುವುದಿಲ್ಲವೆಂದರು. ಸಮಸ್ಯೆಗಳನ್ನು ಪರಿಹರಿಸಲು ಯಾವುದೇ ಕಾರ್ಯ ಕೈಗೊಳ್ಳಲಾಗಿಲ್ಲ. ದಲ್ಲಾಳಿಗಳನ್ನು ಸೃಷ್ಟಿ ಮಾಡಿದ್ದು ಇವರೇ. ಇಲ್ಲಿನ ಮಾಜಿ ಶಾಸಕರು ಧ್ವನಿಗೂಡಿಸಿದರೆ ಚಿಕ್ಕಬಳ್ಳಾಪುರದಲ್ಲಿ ಸಂಸದ ಪ್ರತಿಧ್ವನಿ ಮಾಡಿದ್ದಾರೆ. ಒಂದು ಎಕರೆ ಕೈಗಾರಿಕಾ ಪ್ರದೇಶವನ್ನು ಅಭಿವೃದ್ಧಿ ಮಾಡಲು ಸಾಧ್ಯವಾಗಲಿಲ್ಲ. ಇವರು ರಾತ್ರಿ ಸಂಚಾರಿಯಾಗಿದ್ದು ಕಮಿಷನ್ಗಾಗಿ ಮಾಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಅವರಂತೆ ಕಮಿಷನ್ ವ್ಯವಹಾರ ಮಾಡುವುದು ಮತ್ತು ರಾತ್ರಿ ರೆಸ್ಟೋರೆಂಟ್ಗಳಲ್ಲಿ ಕಡತಗಳಿಗೆ ಸಹಿ ಮಾಡಿಸುವ ವ್ಯವಹಾರ ನಮಗೆ ತಿಳಿದು ತಿಳಿದಿಲ್ಲವೆಂದರು. ನಗರಸಭೆ ಅಧ್ಯಕ್ಷ ಆರ್. ಜಗನ್ನಾಥ್, ಉಪಾಧ್ಯಕ್ಷೆ Raniyamma, taluk panchayat E O S Anand, taluk guarantee ಅಧ್ಯಕ್ಷ ಮುನಿನಾರಾಯಣಪ್ಪ, ಕೋನಪಲ್ಲಿ ಶಿವಾರೆಡ್ಡಿ, ಕೃಷ್ಣಮೂರ್ತಿ, ಈರುಳ್ಳಿ ಶಿವಣ್ಣ, ಏಜಾಜ್, ಎಪಿಎಂಸಿ ಅಧ್ಯಕ್ಷ ನಾಗೇಶ್, ಮಲ್ಲಿಕಾರ್ಜುನಪುರ ಆಂಜನೇಯರೆಡ್ಡಿ, ಮಸಲಹಳ್ಳಿ ಶಿವಾರೆಡ್ಡಿ, ಮುಖಂಡರಾದ ಉಮೇಶ್, ಶ್ರೀನಿವಾಸ್, ರವಿರೆಡ್ಡಿ, ಲೋಕೇಶ್.
ಅವರು ನನಗೆ ಮಾಹಿತಿ ಕೊಟ್ಟಿದ್ರೆ ನಾನು ಶುರು ಮಾಡಿದ್ದೆ ಅವಾಗ ಎರಡ್ ಸಾವಿರದ ಹತ್ತರಲ್ಲಿ. ಅವ್ರು ಹೇಳ್ಬಿಡ್ಲಿ, ಮಸ್ತೇನಹಳ್ಳಿದು ಕೈಗಾರಿಕಾ ಪ್ರದೇಶದ್ದು ದಳ್ಳಾಳಿಗಳು ಇಲ್ದಿರ, ದಳ್ಳಾಳಿಗಳು ರೈತರ ಹತ್ರ ಸುಲಿಗೆ ಮಾಡ್ದಿರಾ ಪರಿಹಾರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅಂತ ಮಾತನ್ನ ಹೇಳ್ಬಿಡ್ಲಿ.
ಜಮೀನುಗಳಕ್ಕಿನ್ನ ದಲ್ಲಾಳಿಗಳು ದೊಡ್ಡ
ಈಗ ಇವತ್ತಿಗೂ ಅಷ್ಟೇ ಸಮಸ್ಯೆ ಎಲ್ಲ ಅವರೇ ಅಣ್ಣ ತಮ್ಮಂದರಿಗೆ ಗಲಾಟೆ ಇಕ್ಕೋದು.
ದೊಡ್ಡ ಸಾಹುಕಾರ.
ಯಾರು ಯಾರು ಕೊಡಲ್ಲ ಅಂತಾರೆ ದುಡ್ಡು, ಅಲ್ಲಿ ಒಂದು ಕೇಸ್ ಹಾಕ್ಸೋದು, ಅವ್ರ ಹೆಣ್ಮಕ್ಳ ಕೈಲಿ ಇನ್ನೊಬ್ರ ಕೈಲಿ ಕೇಸ್ ಹಾಕ್ಸೋದು, ಇವೆಲ್ಲ ಕೆಲಸಗಳನ್ನ ಮಾಡಿದ್ರು. ನಾನು ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾನು ಮಿನಿಸ್ಟ್ರಿಗೆ ಲೆಟ್ರ್ ಕೊಟ್ಟು ನೇರವಾಗಿ ರೈತರ ಅಕೌಂಟ್ಗೆ ಯಾವುದೇ ರೀತಿ ಇದಾಗಬಾರ್ದು, ನಿಮ್ಮ ಸಮ್ಮುಖದಲ್ಲಿ ಆಗ್ಬೇಕು, ನೀವು ಬರಬೇಕು. ಈಗ ಅವರು ನೇರವಾಗಿ ಅಕೌಂಟ್ಗೆ ಹಾಕ್ ಹಾಕಿದ್ದಾರೆ, ಆನ್ಲೈನ್ ಟ್ರಾನ್ಸ್ಫರ್ ಆಗಿದೆ. ಆದ್ರೆ ಚೆಕ್ ಕೊಡೋ ಥರ ನಾವು ಮಾಡಿ, ನಾವು ಚೆಕ್ ಕೊಟ್ಟ ಮೇಲೆ ಸಾಯಂಕಾಲಕ್ಕೆ ಟ್ರಾನ್ಸ್ಫರ್ ಆಯ್ತು. ಈ ಥರ ಲೆಟ್ರ್ ಕೊಟ್ಟಿದ್ದೀನಿ ನಾನು. ಪಾಪ ಇವರು ಹತಾಶರಾಗ್ಬಿಟ್ಟು ಅಧಿಕಾರಿಗಳು ಇನ್ನೊಬ್ಬರ ಮೇಲೆ ಆರೋಪ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಈಗ ನನ್ನ ಹತ್ರ ಶಿವಶಂಕರ್ ರೆಡ್ಡಿ ಅವರು ಒಂದು ಲಿಸ್ಟ್ ಕೊಟ್ಟರು. ಇಲ್ಲಿ ನಾನು ಅದನ್ನ ಸುಮ್ಮನೆ with phone numbers K A D B agents from Chintamani ಅಂತೇಳಿ ಇಲ್ಲೊಂದಷ್ಟು ಜನ ಹೆಸರು ಕೊಟ್ಟರು. ಇದು ನಾನು ತೋರ್ಸಕ್ ಹೋಗಲ್ಲ, ಮುನ್ನಾಣಪ್ಪನವ್ರು ತೋರಿಸ್ತೀನಿ. ಹಾ, ಎಲ್ಲ ಕಡೆ ಇಡೀ ಜಿಲ್ಲೆಗೆ ಹೋಗಿದ್ದಾರೆ.
ಅಲ್ಲಿಗೆ ಹೋಗಿದ್ದಾರೆ ಬಾಗೇಪಲ್ಲಿ ಅಲ್ಲೆಲ್ಲ
ಯಾರು ಯಾರು ಸೃಷ್ಟಿ ಇವರು? ಯಾರು ಬೇಜವಾಬ್ದಾರಿಯ ಸೃಷ್ಟಿ ಇವರು? ಯಾರು ಬೇಜವಾಬ್ದಾರಿಯಿಂದ ಅಲ್ಲಿ ಒಬ್ಬ ಚುನಾಯಿತ ಶಾಸಕರು ಸ್ವಲ್ಪ ಜವಾಬ್ದಾರಿ ವಹಿಸ್ಕೊಂಡು ಅಧಿಕಾರಿಗಳು ತಪ್ಪು ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಒತ್ತಡ ಹಾಕಿ ರೈತರ ಹತ್ರ ಸುಲಿಗೆ ಆಗ್ಬಾರ್ದು ಅಂತ ಮಾಡಿದಿದ್ರೆ ಈ ದಳ್ಳಾಳಿಗಳು ಉಟ್ಕೊಳ್ತಿದ್ರ? ಸುಮ್ನೆ ನನ್ನ ಕೈಲಿ ಮಾತಾಡ್ಸಕ್ ಹೇಳ್ತಾ ಇದ್ದಾರೆ. ಇನ್ನೂರ ಐವತ್ತು ಗಿಡ ಯಾರಾದ್ರೂ ಎಲ್ಲಾದ್ರೂ ಮಾವಿನ ಗಿಡ ಹಾಕಿರೋದು ನೋಡಿದ್ದೀರಾ? ಒಂದ್ ಎಕರೆಗೆ ಇನ್ನೂರ ಹತ್ತ ಇನ್ನೂರ ಐವತ್ತ?
ಇನ್ನೂರ
ಹಾ ವೆಂಕಟೇಶ್ ಎಷ್ಟು? ಇನ್ನೂರ ಐವತ್ತು ಗಿಡ. ಯಾರ್ಯಾರು ಕೊಂಗನಹಳ್ಳಿ ಅವರು ಲೀಡರ್ಗಳು ರಾಜಮಂಡ್ರಿ ಖಮ್ಮಮ್ಮಿಂದ ಗಿಡಗಳು ತಂದು ವ್ಯವಹಾರ ಮಾಡಿರೋದು ಗೊತ್ತಾ?
ಕೇಶಿಂದವರು ತಂದು
ಯಾರ್ಯಾರು ಅದಕ್ಕೆ ಪರಿಹಾರ ತಗೊಂಡಿದ್ದಾರೆ? ಇಪ್ಪತ್ತೈದು ಸಾವಿರ ಒಂದು ಮಾವಿನ ಗಿಡಕ್ಕೆ ಲೆಕ್ಕ ಹಾಕಿ ಇನ್ನೂರ ಐವತ್ತು ಇಂಟು ಇಪ್ಪತ್ತೈದು ಸಾವಿರ ಯಾವ ರೀತಿ ಮೋಸ ಮಾಡಿದ್ದಾರೆ.
ಮಾವಿನ
ಸಾಮಾನ್ಯವಾಗಿ ಹಾಕೋದು ನಲವತ್ತು ಗಿಡ.
ಜಮೀನು ಜಮೀನ್ಗೆ ಇಪ್ಪತ್ತು ಲಕ್ಷ,
ನಾನು ಹಾಕಿದ್ದೀನಿ ನಮ್ಮ ಮಾವಿನ ತೋಟದಲ್ಲಿ, ತೆಂಗಿನ ತೋಟದಲ್ಲಿ ಹದಿನೈದು ಅಡಿ ತೆಂಗಿನ ಮರ ಬಿಟ್ಟು ಆ ಕಡೆ ಈ ಕಡೆ ಹದಿನೈದು ಅಡಿಗೆ ಒಂದೊಂದು ಗ್ಯಾಪ್ ಕೊಟ್ಟು ಕೆಲವು ಕಡೆ ಹನ್ನೆರಡು ಅಡಿಗೂ ಮಾವಿನ ಗಿಡ ಹಾಕಿದ್ದೀನಿ.
ಐವತ್ತು.
ಡೆನ್ಸ್ ಪ್ಲಾಂಟೇಶನ್ ಅಂತಾರೆ, ಇನ್ನ ಕೆಲವು ಕಡೆ ಹತ್ರ ಹಾಕ್ತಾರೆ. ಬಟ್ ನಮ್ ಕಡೆ ಯಾರು ಡೆನ್ಸ್ ಪ್ಲಾಂಟೇಶನ್ ಹಾಕಿಲ್ಲ. ಇದೆಲ್ಲ ಅಧಿಸೂಚನೆ ಆದ್ಮೇಲೆ ಅಧಿಸೂಚನೆ ಆದ್ಮೇಲೆ ಇವನ್ನೆಲ್ಲ ಮಾಡಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಅಧಿಕಾರಿಗಳು ಶಾಮೀಲಾಗಿ ಆ ಸಂದರ್ಭದಲ್ಲಿ ಇದೆಲ್ಲ ಇವರು ಕಣ್ ಕೆಳಗಡೆನೆ ಆಗಿದೆ ಎಲ್ಲ ಅವ್ಯವಹಾರ. ಇದನ್ನ ಅವರು ಒಂದ್ ದಿವಸ ಮಾತಾಡಿಲ್ಲ.
ಇವೆಲ್ಲ ಮಾಡಿದ್ದಾರೆ. ಸಮಸ್ಯೆಗಳು ಸೃಷ್ಟಿಯಾಯಿತು, ಇವತ್ತಿಗೆ ಪರಿಹಾರ ಆಗಿಲ್ಲ. ಅದನ್ನ ನಾವು ಇವತ್ತೆಲ್ಲ ಇವತ್ತು ಈ ಅಧಿಕಾರಿಗಳನ್ನು ಇಟ್ಕೊಂಡು ನಾವು ನಮ್ಮ ತಹಸೀಲ್ದಾರು, ಎ ಸಿ, ಡಿ ಸಿ ಎಲ್ಲರ ಹತ್ರ ಇವತ್ತು ರೈತರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಇವತ್ತು ಅವರಿಗೆ ಪರಿಹಾರ ಕೊಡುವಂಥ ಕೆಲಸ ಮಾಡ್ತಾ ಇದೀವಿ. ಅದನ್ನ ದಾಖಲಾತಿಗಳು ಸರಿ ಮಾಡಿ ರೀನೋಟಿಫಿಕೇಶನ್ ಮಾಡಿ ಮತ್ತೊಂದು ಮಾಡಿ ಇವೆಲ್ಲ ರೈತರಿಗೆ ನ್ಯಾಯಬದ್ಧವಾಗಿ ಮಂಜೂರಾಗಿರ್ತಕ್ಕಂಥ ಜಮೀನಿಗೆ ಪರಿಹಾರ ಸಿಗುವಂಥದ್ದಕ್ಕೆ ಎಲ್ಲ ದಾಖಲಾತಿಗಳನ್ನು ಒಂದು ದಾರಿಗೆ ತಂದಿದ್ದೀವಿ. ಇದೆಲ್ಲ ಏನೂ ಮಾಡಲಿಲ್ಲ. ಅದರಿಂದ ಈ ಥರ ದಲ್ಲಾಳಿಗಳು ಸೃಷ್ಟಿ ಮಾಡಿಬಿಟ್ಟು ವಿನಾಕಾರಣ ಇಲ್ಲ ಸಲ್ಲದ ಹೇಳಿಕೆ, ಈ ಮನುಷ್ಯ ಹೇಳಿಕೆ ಕೊಟ್ಟ ಅಂತೇಳಿ ಈ ಮನುಷ್ಯ ಇಲ್ಲಿ ಕುಯ್ಯಿ ಅಂದ್ರೆ ಅಲ್ಲಿ ಕೊರೋ ಅಂತ ಇನ್ನೊಬ್ಬ ಚಿಕ್ಕಬಳ್ಳಾಪುರದಲ್ಲಿ ಅವನ ಯೋಗ್ಯತೆಗೆ ಒಂದು ಎಕರೆ ಕೈಗಾರಿಕೆ ಮಾಡೋಕ್ಕಾಗ್ಲಿಲ್ಲ. ಒಂದು ಎಕರೆ ಆ ಯೋಗ್ಯತೆಗೆ ಏನೀಗ ನಾವು ಡಲ್ಟಲ್ಲಿ ಮಹರ್ಷಿ ವಾಲ್ಮೀಕಿ ವೃತ್ತದ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಮುಂದುವರೆದ ಭಾಗವಾಗಿ ನಮ್ಮ ಈ ಬಾಗೇಪಲ್ಲಿ ರಸ್ತೆಯ ರೈಲ್ವೆ ಅಂಡರ್ ಪಾಸ್ ಅಂಡರ್ ಪಾಸ್ವರೆಗೂ ಜೋಡಿ ರಸ್ತೆ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಈಗ ಚಾಲನೆ ಕೊಡುವಂಥದ್ದು. ಇದರ ಜೊತೆಯಲ್ಲಿ ಮುನಿಮಂಗಲದಲ್ಲಿ, ಚಿಕ್ಕ ಮುನಿಮಂಗಲದಲ್ಲಿ ಎಸ್ ಸಿ ಕಾಲೋನಿದು ಬಹಳ ದಿವಸಗಳ ಬೇಡಿಕೆ ಇತ್ತು. ಅಲ್ಲಿ ಸುಮಾರು ನಾವು ಹದಿಮೂರು ಲಕ್ಷದಲ್ಲಿ ಕಾಲೋನಿಯಲ್ಲಿ ಸಿಮೆಂಟ್ ರಸ್ತೆ ಪೂಜೆ ಇದೆ. ಅದಾದ ನಂತರ ಕೆ ರಾಗುಟ್ಟಳ್ಳಿ ಕಾಲೋನಿಯಲ್ಲಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ಅಲ್ಲಿ ಎಸ್ ಸಿ ಪಿಯಲ್ಲಿ ಆ ಕಾಲೋನಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ನನಗೆ ಕಾಲೋನಿಯಲ್ಲಿ ಅವರು ನನಗೆ ಕೇಳಿದರು. ಅಲ್ಲಿ ಸುಮಾರು ರಸ್ತೆಗಳಿದ್ದಾವೆ, ಅದನ್ನ ಒಂದೇ ಸತಿ ಅದನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡ್ತಾ ಇದೀವಿ. ಯಾರಿದಾರಪ್ಪ? ಶಿವಣ್ಣ ಶಿವಣ್ಣ ವಯಸ್ಸಾಯ್ಪ ಅಂತ ತೋರಿಸ್ತಾರಂತ
ಕೈ ಬಿಟ್ಟಾಕ್ಬಿಡೋಣ, ಕೈ ಬಿಟ್ಟಾಕ್ಬಿಡಿ, ಕೈ ಬಿಟ್ಟಾಕ್ಬಿಡಿ.
ನಿಲ್ಸ್ಕೊಂಡ ಊರ್ಕೆ ಇಡಪ್ಪ ನೀವು, ನಾನು ತೋರಿಸ್ತೇನೆ ಊರ್ಕೆ ನಿಲ್ಸ್ಕೊ, ಮಗನ್ ಕನ್ಪಡಿಸ್ತಾ ಯಾಕದ ಮೂರೇಟ್ಲೆ ಇಂದ ಪೂಜಾರಮ್ಮ ಏಯ್
ఏమ్మా ఏమ్మా
ಸರಿ ಸರಿ పెట్టుకో రెండు చేతుల ఈ దుడ్లుంటాయి ఇచ్చేయి.
కాలు హుషారు, కాలు హుషారమ్మా.
ఓ ఓ జగన్నాథ ఏ రెండేట్లే మెల్లిగా నేనున్నాను వెనక.
అదే అదే అట్లా కొంచెం తగులుతుంది ఇంకా అట్లే.
ಶಿವಣ್ಣ రెండేట్లే కమిషన్ಗೋಸ್ಕರ ಮಾಡ್ತಾ ಇರೋದು ಅಂತಾರೆ. ಎಲ್ಲ ಅವ್ರ ಥರನೇ ಅನ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೇಳಿದ್ದೀನಿ ಅವ್ರ ಬಗ್ಗೆ. ಪಾಪ ಯಾರೋ ನಮ್ಮ ಪತ್ರಿಕೆಯಲ್ಲೆಲ್ಲ ಕೆಲವರು ಬರೆದಿದ್ದಾರೆ, ರಾತ್ರಿ ಸಂಚಾರಿ ಅವರು ರಾತ್ರಿ ಹೊತ್ತು ಎಲ್ಲ ವ್ಯವಹಾರ ಮಾಡೋದು ಅಂತೇಳಿ. ಇವೆಲ್ಲ ಅದಕ್ಕೆ ನಾನು ಪದೇ ಪದೇ ಹೇಳೋಕೆ ಇಷ್ಟ ಆಗಲ್ಲ. ನಾನು ಯಾಕೆ ಇವೆಲ್ಲ ಈಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಗೊತ್ತಿದೆ ನಮ್ಮ ನಡವಳಿಕೆ ಯಾವ ರೀತಿ ಇರ್ತದೆ, ನಾವು ಯಾವ ರೀತಿ ಬೆಳೆದು ಬಂದಿದ್ದೀವಿ. ಆ ರೀತಿ ಏನಾದರೂ ಅವರ ಮಾಡಿದ ರೀತಿಯಲ್ಲೇ ನಾವು ಮಾಡೋಂಗಿದ್ದಿದ್ರೆ, ಆ ರೀತಿ ನಾನು ಎರಡು ಸಾವಿರದ ನಾಲ್ಕು ಎಂಟರಲ್ಲಿ ಆ ರೀತಿ ನಡ್ಕೊಂಡಿದ್ದಿದ್ರೆ, ಎರಡು ಸಾವಿರದ ಹದಿಮೂರರಲ್ಲಿ ಅದೇನೋ ಸೇರಿಕೆ ಸವಾ ಸೇರ ಏನದು, ಸೇರಿಕೆ ಸವಾ ಸೇರು ಅಂತ ನಾನು ಹೊಡೆದಿದ್ದಿದ್ರೆ ದುಡ್ಡು ಮಾಡಿಬಿಟ್ಟು ಇವ್ರು ಎಲ್ಲಿರ್ತಾ ಇದ್ರು?
ಸೇರಿಸುವ
ಬೈ ಚಿಂತಾಮಣಿ ಕಾಲಿಡಕ್ ಆಗ್ತಿತ್ತಾ? ಕಾಲಿಡಕ್ ಆಗ್ತಿತ್ತ? ಅವತ್ತು ಎಷ್ಟು ನಾವು ಸೋತಿದ್ದು?
ನ್ಯಾರೋ.
ಸಾವಿರದ ಆರ್ನೂರು ಹೋಟೆಲ್ ಸೋತಿದ್ದು ಅವತ್ತು. ಇವೆಲ್ಲ ಸ್ವಲ್ಪ ಯೋಚನೆ ಮಾಡ್ಬೇಕು. ನಾವು ಆ ಆ ಸಿದ್ಧಾಂತದಿಲ್ಲ, ನಾವು ಕೆಲಸ ಮಾಡಿದ್ದೀವಿ, ನಾವು ಯಾವುದೇ ರೀತಿ ಆ ಥರ ತಪ್ಪು ದಾರಿಗಳಲ್ಲಿ ಹೋಗಿಲ್ಲ ಅಂತ ಹೇಳಿ ನಾವು ಪ್ರಾಮಾಣಿಕವಾಗಿ ಚುನಾವಣೆಯಲ್ಲಿ ನಾವು ಹೋದ್ವಿ. ಆದರೆ ಆಯಿತು, ಜನ ತೀರ್ಮಾನ ಕೊಟ್ಟರು. ಈಗ ಹತ್ತು ವರ್ಷ ಆಯಿತು, ಈಗ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಈಗ ಎಷ್ಟು ಸಾಧ್ಯ ಆಗುತ್ತಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೀವಿ. ಅದರಿಂದ ಈಗ ಹೆಚ್ಚು ಸಮಯ ನಾನು ತೆಗೆದುಕೊಳ್ಳೋದಿಲ್ಲ. ಮುಂದ್ಕದ್ರೇನಹಳ್ಳಿ ಮತ್ತು ಗೌನ್ಗಡ್ಡೆಗೆ ಈಗ ಈಗ ಅದು ಹೇಳ್ತೀನಿ, ವಿವರವಾಗಿ ಹೇಳ್ತೀನಿ. ಇದು ಈ ರಸ್ತೆಗಳ ಒಂದು ಅಭಿವೃದ್ಧಿ ಒಟ್ಟು ಎಂಟು ಕೋಟಿ ನಲವತ್ತೇಳು ಲಕ್ಷದ ಕಾಮಗಾರಿಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಈ ಒಂದು ವೇದಿಕೆಯಲ್ಲಿ ಮುಂದ್ಕದ್ರೇನಹಳ್ಳಿ ಮತ್ತು ಗೌನ್ಗಡ್ಡೆಗೆ ಈಗ ಈಗ ಅದು ಹೇಳ್ತೀನಿ, ವಿವರವಾಗಿ ಹೇಳ್ತೀನಿ. ಇದು ಈ ರಸ್ತೆಗಳ ಒಂದು ಅಭಿವೃದ್ಧಿ ಒಟ್ಟು ಎಂಟು ಕೋಟಿ ನಲವತ್ತೇಳು ಲಕ್ಷದ ಕಾಮಗಾರಿಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಈ ಒಂದು ವೇದಿಕೆಯಲ್ಲಿ.